ನಾನೀಗ ಬಂದಿದ್ದೀನಿ ತರಕಾರಿ ತಗೊಬರೋದಕ್ಕೆ ಅಂತ. ಇಲ್ಲಿ ಬಂದಾಗೆಲ್ಲ ಫ್ರೆಶ್ ತರಕಾರಿಗಳು ಸಿಗುತ್ತೆ. ಮೂರು ದಿನಕ್ಕೋ ಇಲ್ಲ ನಾಲ್ಕು ದಿನಕ್ಕೋ ಒಂದು ಸರಿ ಬರ್ತೀನಿ. ಬಂದರೆ ಮೂರು ದಿನಕ್ಕೂ ಆಗೋಷ್ಟು ತರಕಾರಿ ತಗೊಬರ್ತೀನಿ. ಅದರಲ್ಲೂ ಸ್ವಲ್ಪ ಸ್ವಲ್ಪ ಒಣಗೋಗ್ಬಿಡುತ್ತೆ ಮಧ್ಯ ಮಧ್ಯದಲ್ಲಿ. ಇಲ್ಲಿ ಯಾವಾಗ ಬಂದರೂ ರಶ್ ಇದ್ದೇ ಇರುತ್ತೆ. ಆಮೇಲೆ ರೋಡ್ ಬೇರೆ ಸರಿಗಿಲ್ಲ. ಇಲ್ಲಿ ಮೆಟ್ರೋ ಸ್ಟೇಷನ್ ಆಗೋದ್ರಿಂದ ಮಧ್ಯದಲ್ಲೆಲ್ಲ ಇಲ್ಲಿ ಸರ್ವಿಸ್ ರೋಡ್ ಮಾಡೋವಂಥ ಪ್ಲೇಸ್ ಇದು. ತುಂಬಾ ರಶ್ ಇರುತ್ತೆ ಯಾವಾಗಲೂ. ಆಮೇಲೆ ರೋಡ್ ಬೇರೆ ಸರಿಗಿರಲ್ಲ. ಬೆಳಿಗ್ಗೆಯಿಂದ ಫೈಯರ್ ಹಾಕಿರೋದು ಇನ್ನೂ ಬೇಯ್ತಾನೇ ಇದೆ. ಸಾಯಂಕಾಲ ಏಳು ಗಂಟೆ ಮೇಲೆ ಆಗಿದೆ ಟೈಮು, ಬಟ್ ಇನ್ನೂ ಇನ್ನೂ ಬೇಯ್ತಿದೆ.
ಕರೆಂಟ್ ಹೋಗ್ಬಿಟ್ಟಿದೆ. ಬಟ್ಟೆ ಒಣಗಾಕಿ ಬಂದು ಇಷ್ಟೊತ್ತಾಯಿತು. ತರಕಾರಿ ತೊಗೊಂಡು ಬರೋಕ್ಕೆ ಹೋಗಿದ್ದೆ, ತರಕಾರಿ ಸಾಂಬಾರು ಮಾಡೋಣ ಅಂತ. ನೋಡಿದರೆ ಇಲ್ಲಿ ಕರೆಂಟೇ ಇಲ್ಲ. ಇವಾಗ ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ದೀಪ ಹಚ್ಚಿಟ್ಕೊಂಡಿದ್ದೀನಿ, ನೋಡೋಣ. ಯಾವತ್ತೂ ಹೋಗಿರಲಿಲ್ಲ ಕರೆಂಟು ಇವತ್ತವರೆಗೂ. ಇಲ್ಲಿ ಏನೋ ಕರೆಂಟ್ ಹೋಗ್ಬಿಟ್ಟಿದೆ. ಇವಾಗ ಅಡುಗೆ ಮಾಡೋಕೆ ರೆಡಿ ಮಾಡ್ಕೋಬೇಕು. ಮೊಳಕೆ ಕಾಳು ತಗೊಬಂದಿದ್ದೆ, ಅದನ್ನು ಹಾಕಿದ್ದೀನಿ. ಮತ್ತು ಬೀನ್ಸು ಮತ್ತು ಒಂದೇ ಒಂದು ಬದನೆಕಾಯಿ ತೊಗೊಂಡು ಬಂದಿದ್ದೆ, ಅದನ್ನು ತೊಳೆದು ಹಾಕ್ತಾಯಿದ್ದೀನಿ. ಕರೆಂಟ್ ಇನ್ನೂ ಬಂದಿಲ್ಲ. ಒಂದು ಒಂದು ಗಡ್ಡೆ ಕೋಸಿದೆ, ಅದನ್ನು ಕಟ್ ಮಾಡಾಕ್ತೀನಿ. ಹುಳಿ ಸಾರು ಮಾಡ್ತೀನಿ. ಸದ್ಯ ಕರೆಂಟ್ ಬಂತು. ಇವಾಗ ತರಕಾರಿ ಕೂವಕ್ಕೆ ಇಡ್ತಾಯಿದ್ದೀನಿ. ಹುಳಿ ಸಾರು ಮಾಡಿಬಿಡ್ತೀನಿ. ಟೊಮೊಟೊನೂ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ.
ತರಕಾರಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ನಿಜವಾಗ್ಲೂ ಒಳ್ಳೆಯದೇ. ಬಟ್ ಇವಾಗೆಲ್ಲ ರೇಟ್ ಜಾಸ್ತಿ ಆಗಿದೆ ತರಕಾರಿ. ಬೇಸಿಗೆ ಕಾಲ ಆಗಿರೋದ್ರಿಂದ ರೇಟ್ ಜಾಸ್ತಿ ಆಗಿರೋದು. ಸಾಂಬಾರು ಮಾಡೋವಾಗ ಯಾವಾಗಲೂ ರುಬ್ಬಾಕಿದ್ರೇ ಚೆಂದ. ತೆಂಗಿನಕಾಯಿ ಹಾಕಿಲ್ಲ ಅಂದರೆ ಸಾಂಬಾರಿಗೆ ರುಚಿ ಬರೋದಿಲ್ಲ. ನಾವೆಲ್ಲ ಫಸ್ಟಿಂದ ಮಾಡೋದು ಕಲ್ತಿರೋದೇ ರುಬ್ಬಾಕಿ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟೈತೆ. ಇವಾಗ ಏನೇ ಸಾಂಬಾರು ಮಾಡಿದ್ರು ಅದಕ್ಕೊಂದು ಪ್ರೊಫೆಷ್ನಲ್ ಆಗಿ ಮಾಡಬೇಕಲ್ಲ. ಏನೇನು ಮಾಡಿದರೆ ನೀಟ್ನೆಸ್ಸು ಮತ್ತು ಟೇಸ್ಟ್ ಇರುತ್ತೆ. ಹಂಗೆ ಮಾಡಿ ತಿಂದು ಅಭ್ಯಾಸ ಆಗಿಬಿಟ್ಟೈತೆ ನಮಗೆಲ್ಲ.
ಗಡ್ಡೆಕೋಸು ಇದೇನೇ ಬಿದ್ದು ನನ್ನ ಕಾಲ ಮೇಲೆ ಅದು ಊತ ಬಂದಿರೋದು, ಅಂದರೆ ಬೊಬ್ಬೆ ಬಂದಿತ್ತಲ್ಲ, ಅದು ಇದರಿಂದನೇ ಆಗಿರೋದು. ಹಿಂಗೆ ಹಾಕ್ಕೋಬೇಕಾದ್ರೆ ಸ್ಪೂ ಇದರಿಂದ ಸೌಟಿಂದ ಕೆಳಗಡೆ ಬಿದ್ದುಬಿಡ್ತು ಕಾಲ ಮೇಲೆ. ಅಲ್ಲಿ ಬೊಬ್ಬೆ ಬಂದುಬಿಟ್ಟಿದೆ ಸೆಂಟ್ರಲ್ಲಿ.
ಕಾಲು ಸ್ವಾಧೀನ ಇಲ್ದಿರೋದಕ್ಕೆ ಎಲ್ಲೇ ಏನೇ ಆದರೂ ಗಾಯಗಳು ಗೊತ್ತಾಗಲ್ಲ. ಇದು ಬೊಬ್ಬೆ ಬಂದಿರೋದು ಕೂಡ ಗೊತ್ತಾಗಿಲ್ಲ ನನಗೆ. ಅದು ಕೆಳಗಡೆ ಬಿತ್ತು ಅಂದ್ಕೊಂಡೆ, ನೋಡಿದರೆ ಕಾಲು ಸೆಂಟ್ರಲ್ಲಿ ಕೂತ್ಕೊಂಡು ಅದು ರೆಡ್ಗಾಗ್ಬಿಟ್ಟಿದೆ. ಈ ಕಡೆ ಸ್ವಲ್ಪ ಬೊಬ್ಬೆ ಬಂದಿದೆ, ಈ ಕಡೆ ಸ್ವಲ್ಪ ರೆಡ್ಗಾಗಿತ್ತಷ್ಟೇ. ಕೂತು ಕೂತು ಕಾಲೆಲ್ಲ ತುಂಬ ಊತ ಬರುತ್ತೆ. ಇವಾಗ ಮಲ್ಗಕ್ಕೆ ಬಂದಿದ್ದೀನಿ, ಫುಲ್ಲು ಕಾಲೆಲ್ಲ ಊದ್ಕೊಂಡಿದೆ. ಹನ್ನೆರಡು ಗಂಟೆ ನೈಟ್ ಇವಾಗ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ನಾನು. Okay, bye.